ಹಾಯ್, ಇದು Thursday morning vlog. ನಾನು ಎದ್ದೇಳ್ತಾನೆ 6:45 ಆಗಿತ್ತು. ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ರಿಂದ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದೆ. ನಮ್ಮದು ಸೌದೆ ಒಲೆ ಆಗಿರೋದ್ರಿಂದ ನಾವು ಡೈಲಿ ಅದರಲ್ಲಿ ಇರೋ ಬೂದಿನ ಕೆಂಡನೆಲ್ಲ ತೆಗೆದುಬಿಟ್ಟು ನೀಟಾಗಿ ತೊಳೆದುಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಆಮೇಲೆ ಬೆಂಕಿನ ಉರಿಸೋದು. ನಾವು ಡೈಲಿ ಹೀಗೆ ಮಾಡೋದು. ನೋಡಿ, ಇದೇ ಥರ ಎಲ್ಲ ಆಮೇಲೆ ತೊಳೆದೆ ಅರಿಶಿನ ಕುಂಕುಮ ಇಟ್ಟಾದಮೇಲೆ ಬೆಂಕಿನ ಹತ್ತಿಸ್ತೀನಿ. ಬೆಂಕಿ ಹಚ್ಚಾದ್ಮೇಲೆ ಯಾಕೋ ಇವತ್ತು ತುಂಬ ತಲೆನೋವ್ತಾಯಿತ್ತು. ಸೊ ಅದಕ್ಕೆ ಒಂದು ಗ್ಲಾಸು ಟೀ ಮಾಡಿಕೊಂಡು ಕುಡಿದು ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಟೀ ಮಾಡಿಕೊಂಡೆ. ಟೀ ಮಾಡ್ಕೊಂಡು ಕುಡಿದು ಇವತ್ತು ತಿಂಡಿಗೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ರೊಟ್ಟಿ ನಂಗೆ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರೋಲ್ಲ, ಸೊ ನಮ್ಮ ಅತ್ತೆನೇ ಮಾಡ್ತಾಯಿದ್ದಾರೆ. ರೊಟ್ಟಿಗೆ ಅವರೆಕಾಯಿ ಪಲ್ಯ ಮಾಡ್ಕೊಂಡಿದ್ದೆ. ನಾವು ರೊಟ್ಟಿ ಹಂಚಲ್ಲಿ ಬೇಯಿಸಲ್ಲ, ಈ ಥರ ಗಡಿಗೆನ ಉಲ್ಟಾ ಮಾಡಿಬಿಟ್ಟು ಇದ್ರ ಮೇಲೆ ಬೇಯಿಸ್ತೀವಿ. ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಂದೊಂದು ಸತಿ ರೊಟ್ಟಿ ದಪ್ಪ ಉಬ್ಕೊಳ್ಳುತ್ತೆ, ತುಂಬ ಕ್ರಿಸ್ಪಿಯಾಗಿರುತ್ತೆ. ನಿಮ್ಮ ಮನೇಲಿ ಏನಾದರೂ ಗಡಿಗೆ ಇದ್ದರೆ ಟ್ರೈ ಮಾಡಿ ನೋಡಿ, ಈ ಥರ ಬೇಯಿಸ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಸೊ ನಾವು ಇದರಲ್ಲೇ ರೆಗ್ಯುಲರಾಗಿ ರೊಟ್ಟಿ ನಾವು ಇದರಲ್ಲೇ ಮಾಡೋದು, ರೊಟ್ಟಿ ಹಂಚಲ್ಲಿ ಬೇಯಿಸ್ಕೊಳ್ಳೋಕ್ಕೆ ಹೋಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ತೆಳುವಾಗಿ ರೊಟ್ಟಿ ಸುಟ್ಟರಂತೂ ಇಷ್ಟು ದಪ್ಪ ಉಬ್ಕೊಳ್ಳುತ್ತೆ. ಸೊ ಅದನ್ನು ಅವರೆಕಾಯಿ ಪಲ್ಯ ಜೊತೆ ತಿಂದ್ವಿ. ಅಷ್ಟರಲ್ಲಾಗಲೇ ಹಣ್ಣಿನ ಗಾಡಿ ಬಂದಿತ್ತು, ದ್ರಾಕ್ಷಿ ಹಣ್ಣು ತೊಗೊಂಡಿದ್ವಿ. ಸೊ ತೊಗೊಂಡ್ಬಂದು ಇಟ್ಟರೆ ನನ್ನ ಮಕ್ಕಳು ಯಾವಾಗ ಬೇಕೋ ಆವಾಗ ಕೈ ಹಾಕ್ಕೊಂಡು ತಿಂತಾ ಇರ್ತಾರೆ. ಹಾಗಾಗಿ ತೊಳೆದಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಬಿಡಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ತೊಳೆದೆ. ದ್ರಾಕ್ಷಿ ಹಣ್ಣನ್ನಂತೂ ಎಲ್ಲ ಹಣ್ಣನ್ನು ತೊಳಿಬೇಕು, ಅದರಲ್ಲೂ ದ್ರಾಕ್ಷಿ ಹಣ್ಣನ್ನಂತೂ ತುಂಬ ಚೆನ್ನಾಗೇ ತೊಳಿಬೇಕು. ಯಾಕೆ ಅಂತಂದರೆ ಇದ್ರ ಮೇಲ್ಗಡೆ ಅಲ್ಲಿ ನಮಗೆ ಕಾಣಿಸ್ತಾ ಇರುತ್ತೆ ಪೌಡ್ರ್ ಪೌಡ್ರ್ ರೀತಿ ಕೆಮಿಕಲ್ ಎಲ್ಲ ಇರುತ್ತೆ. ಸೊ ತುಂಬ ನೀಟಾಗಿ ತೊಳಿಬೇಕು. ತುಂಬ ಚೆನ್ನಾಗಿತ್ತು ಹಣ್ಣು, ಸ್ವೀಟಾಗಿತ್ತು. ಸೊ ತೊಳೆದ್ಬಿಟ್ಟು ಬಾಕ್ಸಿಗೆ ಹಾಕಿಡೋಣ, ಯಾವಾಗಲಾದರೂ ತಿನ್ಕೊಳ್ಳಿ ಅಂತಂದೆ. ಆಗಲೇ ನನ್ನ ಮಗಳು ಬಂದು ಕಿತ್ಕೋತಾ ಇದ್ದಾಳೆ. ಅವಳಿಗೆ ತಿನ್ನೋಕ್ಕೆ ಬರೋಲ್ಲ ಏನಿಲ್ಲ, ಒಟ್ರಾಶಿ ತೊಗೊಂಡು ಅದನ್ನು ಹಾಳು ಮಾಡಬೇಕು ಅಂತ ಅಷ್ಟೇ. ಆಮೇಲೆ ಇವತ್ತು ನನ್ನ ಫ್ರೆಂಡ್ ಮನೆಗೆ ಬರ್ತೀನಿ ಅಂತ ಹೇಳಿದ್ಲು. ಸೊ ಕಾಯಿ ಹೋಳಿಗೆ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಮೈದಾ ಹಿಟ್ಟು ಕಲಿಸ್ಬಿಟ್ಟು ಈ ಥರ ಕವರಲ್ಲಿ ಕಟ್ಟಿ ಇಟ್ಟಿದ್ವಿ. ಈ ಥರ ಇಡೋದ್ರಿಂದ ಹಿಟ್ಟು ಚೆನ್ನಾಗಿ ಬರುತ್ತೆ ಕವರಲ್ಲಿ ಕಟ್ಟಿ ಇಡೋದ್ರಿಂದ ಅಂತ ಹೇಳ್ತಾರೆ ನಮ್ಮಮ್ಮ. ಸೊ ಹಂಗಾಗಿ ಕಟ್ಟಿಟ್ಟಿದ್ದಾರೆ. ಆಮೇಲೆ ಸ್ವಲ್ಪ ಕಾಯಿ ತುರಿ ತೊಗೊಂಡು ಅದಕ್ಕೆ ಒಂದು 5 ಏಲಕ್ಕಿ, ಒಂದು 10 ಲವಂಗ ಹಾಕ್ಕೊಂಡು ಅದಕ್ಕೆ ನಾನು ಹಳೆಯ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಆಲೆ ಮನೆ ಬೆಲ್ಲ ಅಂತ, ಜೋನಿ ಬೆಲ್ಲ, ಇದನ್ನೇ ನಾವು ತಿಂಡಿಗೆಲ್ಲ ಯೂಸ್ ಮಾಡೋದು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇದನ್ನು ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ರುಬ್ಕೊಂಡ್ವಿ ಚಿಕ್ಕದಾಗಿ. ನಾವು ಮಿಕ್ಸಿ ಯೂಸ್ ಮಾಡಲ್ಲ ಜಾಸ್ತಿ, ಅಂದರೆ ಸ್ವೀಟ್ ಮಾಡುವಾಗ ರುಬ್ಕೊಂಡು ಕಾಲಲ್ಲೇ ರುಬ್ಕೊಂಡು ಅದನ್ನು ಉಂಡೆ ಕಟ್ಟೋಕ್ಕೆ ಎಷ್ಟು ಹದ ಬೇಕೋ ಅಷ್ಟು ಹದಕ್ಕೆ ಬೇಯಿಸ್ಕೊಂಡ್ವಿ. ಅದು ಹೋಳಿಗೆ ನಂಗೆ ಅಷ್ಟಾಗಿ ಚೆನ್ನಾಗಿ ಮಾಡೋಕ್ಕೆ ಬರೋಲ್ಲ, ನಮ್ಮ ಅತ್ತೆನೇ ಮಾಡ್ತಾರೆ.
ಆಮೇಲೆ ಮೈದಾ ಹಿಟ್ಟು ತೊಗೊಂಡು ಆ ಥರ ಅಗಲ ಮಾಡಿಕೊಂಡು ಅದರೊಳಗಡೆ ಹೂರಣ ಇಟ್ಕೊಂಡು ತಟ್ಕೊಂಡ್ವಿ. ನಾರ್ಮಲಾಗಿ ನಮ್ಮಮ್ಮ, ನಮ್ಮ ಅತ್ತೆನ ನಮ್ಮಮ್ಮ ಅಂತಲೇ ಕರೆಯೋದು. ಅಮ್ಮ ಕೈಯಲ್ಲೇ ತಟ್ತಾರೆ, ರೊಟ್ಟಿ ಮೇಕರ್ನ ಯೂಸ್ ಮಾಡಲ್ಲ. ಬಟ್ ಇವತ್ತು ಫ್ರೆಂಡ್ ಬರ್ತಾಳೆ, ಲೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅವರು ರೊಟ್ಟಿ ಮೇಕರ್ ತೊಗೊಂಡಿದ್ರು. ಪ್ಲಾಸ್ಟಿಕ್ಕಿಗೆ ಆ ಥರ ಆಯಿಲ್ ಹಚ್ಬಿಟ್ಟು ರೊಟ್ಟಿ ಮೇಕರಲ್ಲಿ ಇಟ್ಬಿಟ್ಟು ಒತ್ತಿದ್ರು. ಅದು ಅಷ್ಟು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಲ್ಲ. ನಾವು ಈ ಥರ ಒಂದು ಸತಿ ಒತ್ಕೊಂಡ್ರು ಆಮೇಲೆ ಕೈಯಲ್ಲೆಲ್ಲ ಸರಿ ಮಾಡಬೇಕು. ನೋಡಿ ಸರಿ ಮಾಡ್ತಿದ್ದಾರೆ. ಸರಿ ಮಾಡಿಕೊಂಡು ಇದನ್ನು ಸಿಬ್ಲ ಅಂತ ಹೇಳ್ತಾರೆ, ಬೆತ್ತದಿಂದ ಮಾಡಿರ್ತಾರೆ. ಇದ್ರ ಮೇಲೆ ಹಾಕ್ಕೊಂಡ್ರೆ ಅಂಟ್ಕೊಳ್ಳಲ್ಲ ಸೊ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಹಾಕ್ಕೊಂಡ್ವಿ. ನಂತರ ಹೋಳಿಗೆ ಬೇಯಿಸಿದ್ವಿ. ಇದನ್ನು ನಾವು ರೊಟ್ಟಿ ಹಂಚಲ್ಲೇ ಹೋಳಿಗೆ ಬೇಯಿಸ್ತೀವಿ. ಹೋಳಿಗೆಗಂತಲೇ ಒಂದು ಹಂಚಿತ್ತು, ಲಾಸ್ಟ್ ಟೈಮ್ ಮಾಡುವಾಗ ಅದು ಒಡೆದೋಯ್ತು, ಹಾಗಾಗಿ ರೊಟ್ಟಿ ಹಂಚಲ್ಲೇ ಬೇಯಿಸ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಬಂದಿತ್ತು ಕಾಯಿ ಹೋಳಿಗೆ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.